ಯುವಾವಸ್ಥೆ ನಮ್ಮ ಜೀವನದ ಅತ್ಯಂತ ಮಹತ್ವಪೂರ್ಣ ಸಮಯ. ಈ ಸಮಯದಲ್ಲಿ ನೀವು ನಿಮ್ಮ ಸುಂದರ ಭವಿಷ್ಯದ ನಿರ್ಮಾಣ ಮಾಡುವ ಅಡಿಗಲ್ಲನ್ನ ಇಡಬಹುದು. ಇದೇ ಸಮಯದಲ್ಲಿ ಅನೇಕ ಯುವಕರು ಕೆಲ ತಪ್ಪುಗಳನ್ನ ಮಾಡಿಬಿಡುತ್ತಾರೆ. ಇದರಿಂದ ಅವರ ಸಂಪೂರ್ಣ ಜೀವನ ಹಾಳಾಗಿ ಹೋಗುತ್ತದೆ. ಮನುಷ್ಯ ತಪ್ಪು ಮಾಡುವುದು ಸ್ವಾಭಾವಿಕ. ಆದರೆ ನೀವು ಯುವಾವಸ್ಥೆಯಲ್ಲಿ ತಿಳಿದು ತಿಳಿಯದೆ ಮಾಡಿದ ಕೆಲ ತಪ್ಪುಗಳು ನಿಮಗೆ ಎಷ್ಟೊಂದು ಗಂಭೀರ ಪರಿಣಾಮವನ್ನ ಬೀರುತ್ತವೆ ಎಂದರೆ ಅದನ್ನ ನೀವು ಜೀವನ ಪರ್ಯಂತ ಅನುಭವಿಸಬೇಕಾದ ಪರಿಸ್ಥಿತಿ ಬಂದೊದಗುತ್ತದೆ. ಏನು ಸ್ನೇಹಿತರೆ, ನಿಮ್ಮ ವಯಸ್ಸು ಕೂಡ 20ರಿಂದ 25ರ ಒಳಗಿದೆಯೇ? ನಿಮ್ಮ ಉತ್ತರ ಹೌದು ಎನ್ನುವುದಾದರೆ ಈ ತಪ್ಪುಗಳನ್ನ ಮಾಡುವುದರಿಂದ ನಿಮ್ಮನ್ನ ನೀವು ಕಾಪಾಡಿಕೊಳ್ಳಿ. ಇಲ್ಲವಾದರೆ ನಿಮ್ಮ ಸಂಪೂರ್ಣ ಜೀವನ ಹಾಳಾಗಿ ಹೋಗಬಹುದು. ಇಂದು ನಾವು ನಿಮಗೆ ಕೆಲ ತಪ್ಪುಗಳ ಬಗ್ಗೆ ಹೇಳಲು ಹೊರಟಿದ್ದೇವೆ. ಇವುಗಳನ್ನ ನೀವು ಯುವಾವಸ್ಥೆಯಲ್ಲಿ ಮಾಡುವುದರಿಂದ ದೂರವಿದ್ದರೆ ನಿಮ್ಮ ಭವಿಷ್ಯದಲ್ಲಿ ಆಗುವ ದೊಡ್ಡ ಹಾನಿಗಳಿಂದ ನೀವು ತಪ್ಪಿಸಿಕೊಳ್ಳಬಹುದು. ಅಧಿಕಾಂಶತಃ ಯುವಕರು ಖಾಲಿ ಸಮಯದಲ್ಲಿ ಪೋರ್ನ್ ಕ್ಲಿಪ್ಗಳನ್ನ ನೋಡುತ್ತಾರೆ. ಆದ್ದರಿಂದ ಪ್ರಯತ್ನ ಮಾಡಿ ಎಂದಿಗೂ ಏಕಾಂತದಲ್ಲಿ ಒಬ್ಬರೇ ಇರಬೇಡಿ. ನೀವು ನಿಮ್ಮನ್ನ ಎಷ್ಟು ಸಾಧ್ಯವೋ ಅಷ್ಟು ಬ್ಯುಸಿಯಾಗಿ ಇಟ್ಟುಕೊಳ್ಳಿ. ಇದಕ್ಕಾಗಿ ನೀವು ನಿಮ್ಮ ಕುಟುಂಬದವರೊಂದಿಗೆ ಟೈಮ್ ಸ್ಪೆಂಡ್ ಮಾಡಿ ಅಥವಾ ಒಳ್ಳೆಯ ಸಂಸ್ಕಾರವಂತ ಗೆಳೆಯರೊಂದಿಗೆ ಒಳ್ಳೆಯ ವಿಷಯಗಳ ಬಗ್ಗೆ ಚರ್ಚೆ ಮಾಡಿ. ಪೋರ್ನ್ ನೋಡಲು ಅತ್ಯಂತ ಸರಳ ಮಾರ್ಗವೆಂದರೆ ಅದು ಮೊಬೈಲ್. ಆದ್ದರಿಂದ ನಿಮ್ಮ ಈ ಚಟದಿಂದ ಮುಕ್ತಿಯನ್ನ ಪಡೆದುಕೊಳ್ಳಲು ಮೊಬೈಲ್ನಿಂದ ಸಾಧ್ಯವಾದಷ್ಟು ದೂರವಿರಲು ಪ್ರಯತ್ನಿಸಿ. ಅತ್ಯಧಿಕ ಪೋರ್ನ್ ನೋಡುವ ಚಟ ನಿಮ್ಮ ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಅತ್ಯಧಿಕ ಗಂಭೀರ ದುಷ್ಪ್ರಭಾವವನ್ನ ಬೀರುತ್ತದೆ. ಸ್ನೇಹಿತರೆ, ಪೋರ್ನ್ ನೋಡುವುದರಿಂದ ನಿಮ್ಮ ಜೀವನದ ಮೇಲೆ ದುಷ್ಪ್ರಭಾವ ಬೀರುತ್ತಿದ್ದರೆ ನೀವು ಅವಶ್ಯಕವಾಗಿ ಇದನ್ನ ನಿಲ್ಲಿಸುವ ಉಪಾಯಗಳನ್ನ ಹುಡುಕುತ್ತಿರಬಹುದು. ಒಂದು ವೇಳೆ ನೀವು ಪೋರ್ನ್ ನೋಡುವುದನ್ನ ಬಿಡಲು ಪ್ರಯತ್ನಿಸುತ್ತಿದ್ದರೆ ಅನೇಕ ಉಪಾಯಗಳಿವೆ, ಅವುಗಳನ್ನ ನೀವು ಟ್ರೈ ಮಾಡಿ ನೋಡಬಹುದು. ನೀವು ಪೋರ್ನ್ನಿಂದ ಮುಕ್ತಿಯನ್ನ ಪಡೆದುಕೊಳ್ಳಲು ಬಯಸುತ್ತಿದ್ದರೆ ಇದನ್ನ ನೀವು ನಿಮ್ಮ ಮೆದುಳಿನಿಂದ ತೆಗೆದು ಹಾಕಬೇಕಾಗುತ್ತದೆ. ಈ ವಿಷಯದ ಬಗ್ಗೆ ಮತ್ತು ಸೆಕ್ಸ್ ಬಗ್ಗೆ ವಿಚಾರ ಮಾಡಬೇಡಿ. ಮೊಬೈಲ್ನಲ್ಲಿ ಅಶ್ಲೀಲ ವಿಡಿಯೋಗಳು ಮತ್ತು ಫೋಟೋಗಳನ್ನ ನೋಡಬೇಡಿ. ಇದರಿಂದ ನಿಮ್ಮ ಮನಸ್ಸು ಇನ್ನಷ್ಟು ಚಂಚಲವಾಗಿ ಪೋರ್ನ್ ನೋಡಲು ನಿಮ್ಮನ್ನ ಪ್ರೇರೇಪಿಸುತ್ತದೆ. ಸೆಕ್ಸ್ ಬಗ್ಗೆ ಸಂಬಂಧಿಸಿದ ಯಾವುದೇ ಸ್ಟೋರಿಗಳನ್ನ ಓದಬೇಡಿ. ಮೊಬೈಲ್ ಅನ್ನ ಅತಿ ಕಡಿಮೆ ಸಮಯ ಬಳಸಿ ಮತ್ತು ಅವಶ್ಯಕ ಕೆಲಸಗಳಿಗಾಗಿ ಮಾತ್ರ ಮೊಬೈಲ್ ಅನ್ನ ಬಳಸಿ. ನಿಮಗೆ ಯಾವ ಒಳ್ಳೆಯ ಕೆಲಸದಲ್ಲಿ ಆಸಕ್ತಿ ಇದೆ ಆ ಕೆಲಸದಲ್ಲಿ ನಿಮ್ಮನ್ನ ನೀವು ಸದಾ ಬ್ಯುಸಿಯಾಗಿ ಇಟ್ಟುಕೊಳ್ಳಿ. ಆಯುರ್ವೇದ ಹೇಳುತ್ತದೆ ಒಬ್ಬ ಮನುಷ್ಯ 113 ವರ್ಷದವರೆಗೆ ಜೀವಿಸಬಹುದು ಎಂದು. ನಮ್ಮ ಹಿಂದೂ ಧರ್ಮದ ಅನುಸಾರ ಮನುಷ್ಯನ 100 ವರ್ಷ ಆಯುಷ್ಯದಲ್ಲಿ 4 ಭಾಗಗಳಿವೆ. 25 25 ವರ್ಷಗಳ 4 ಭಾಗಗಳಲ್ಲಿ 4 ಆಶ್ರಮಗಳನ್ನ ಡಿವೈಡ್ ಮಾಡಲಾಗಿದೆ. ಮೊದಲನೆಯದಾಗಿ ಬ್ರಹ್ಮಚರ್ಯ, ಆನಂತರ ಗೃಹಸ್ಥ ಮತ್ತು ವಾನಪ್ರಸ್ಥ, ಕೊನೆಯದಾಗಿ ಸನ್ಯಾಸ. ಈ 4 ಆಶ್ರಮಗಳಲ್ಲಿ ಬ್ರಹ್ಮಚರ್ಯ ಉಳಿದ 3 ಆಶ್ರಮಗಳಿಗೆ ಆಧಾರ ಸ್ತಂಭವಾಗಿದೆ. ಆದ್ದರಿಂದ ನಮ್ಮ ಪ್ರಾಚೀನ ಶಾಸ್ತ್ರಗಳಲ್ಲಿ ಬ್ರಹ್ಮಚರ್ಯಕ್ಕೆ ಅತ್ಯಧಿಕ ಪ್ರಾಮುಖ್ಯತೆಯನ್ನ ನೀಡಲಾಗಿದೆ. ಕೋಟ್ಯಾಂತರ ಜನರು ಪ್ರತಿದಿನ ಪೋರ್ನ್ ವೆಬ್ಸೈಟ್ ಕ್ಲಿಪ್ಗಳನ್ನ, ಫೋಟೋಸ್ಗಳನ್ನ ನೋಡುತ್ತಾರೆ ಮತ್ತು ತಮ್ಮ ಗೆಳೆಯರಿಗೆ ಶೇರ್ ಮಾಡುತ್ತಾರೆ. ಈ ವಿಷಯದ ಬಗ್ಗೆ ಚರ್ಚೆ ಮಾಡುತ್ತಾರೆ. ಇದಲ್ಲದೆ ಅಧಿಕಾಂಶ ಸಮಯ ಪೋರ್ನ್ ಬಗ್ಗೆಯೇ ವಿಚಾರ ಮಾಡುತ್ತಿರುತ್ತಾರೆ.
ಪ್ರತಿದಿನ ಇದೇ ರೀತಿ ರುಟೀನ್ ರಿಪೀಟ್ ಆಗುವುದರಿಂದ ಅವರು ಪೋರ್ನ್ಗೆ ಎಡಿಕ್ಟ್ ಆಗುತ್ತಾರೆ. ಈ ಕಾರಣದಿಂದ ಅವರು ಪೋರ್ನ್ ನೋಡದೇ ಇರಲಾಗುವುದಿಲ್ಲ. ಎಷ್ಟೇ ಅವಶ್ಯಕ ಕೆಲಸವಿದ್ದರೂ ಸಹ ಅವರು ಪ್ರತಿದಿನ ಪೋರ್ನ್ ನೋಡಲು ಸಮಯವನ್ನ ಮೀಸಲಾಗಿಡುತ್ತಾರೆ. ಇದೇ ಚಟವನ್ನ ಪೋರ್ನ್ ಎಡಿಕ್ಷನ್ ಎಂದು ಕರೆಯುತ್ತಾರೆ. ಈ ಚಟದ ಕಾರಣದಿಂದ ಅವರಿಗೆ ಒಬ್ಬರೇ ಇರುವುದು ಇಷ್ಟವಾಗುತ್ತದೆ. ಅವರು ಎಲ್ಲರಿಂದ ದೂರವಾಗುತ್ತಾರೆ. ಸ್ಕೂಲ್ ಮತ್ತು ಆಫೀಸ್ನಲ್ಲಿ ಅವರ ಪರ್ಫಾರ್ಮೆನ್ಸ್ ಡೌನ್ ಆಗಲು ಆರಂಭಿಸುತ್ತದೆ. ಸಣ್ಣ ಸಣ್ಣ ವಿಷಯಕ್ಕೆ ಮೂಡ್ ಸ್ವಿಂಗ್ ಆಗುತ್ತದೆ. ಸೋಷಿಯಲ್ ಲೈಫ್ ಕೂಡ ಹಾಳಾಗಿ ಹೋಗುತ್ತದೆ. ಜೊತೆಗೆ ಆರೋಗ್ಯ ಹಾಳಾಗುತ್ತದೆ. ಅತ್ಯಧಿಕವಾಗಿ ಪೋರ್ನ್ ನೋಡುವುದರಿಂದ ಬ್ರೇನ್ ಡೆವಲಪ್ಮೆಂಟ್ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಬೀಳುತ್ತದೆ. ಇದರಿಂದ ಮನೋವಿಕಾರದಂತಹ ಭಯಾನಕ ಸ್ಥಿತಿ ಉಂಟಾಗುತ್ತದೆ. ಅತ್ಯಧಿಕವಾಗಿ ಪೋರ್ನ್ ನೋಡುವುದರಿಂದ ಮಾಸ್ಟರ್ಬೇಷನ್ ಮಾಡಿಕೊಳ್ಳುವ ಚಟ ಅಂಟಿಕೊಳ್ಳುತ್ತದೆ. ಪೋರ್ನ್ ನೋಡಿದ ನಂತರ ಉತ್ತೇಜನ ಹೆಚ್ಚಾಗುತ್ತದೆ. ಪೋರ್ನ್ ಎಡಿಕ್ಷನ್ ನಿಂದ ಇನ್ನೂ ಅನೇಕ ಗಂಭೀರ ಸಮಸ್ಯೆಗಳು ಉಂಟಾಗುತ್ತವೆ. ಕೆಲ ಸಮಸ್ಯೆಗಳು ನಿಮ್ಮನ್ನ ದೀರ್ಘಕಾಲದವರೆಗೆ ಹಿಂಸೆ ಮಾಡುತ್ತವೆ. ಅನೇಕ ರಿಸರ್ಚ್ಗಳು ಹೇಳುತ್ತವೆ, ಪೋರ್ನ್ ಎಡಿಕ್ಷನ್ ಇಂದ ಮದ್ಯಪಾನ ಮತ್ತು ಡ್ರಗ್ಸ್ ಎಡಿಕ್ಷನ್ ಕೂಡ ಅಂಟಿಕೊಳ್ಳುತ್ತದೆ. ಇವುಗಳನ್ನ ಸುಲಭವಾಗಿ ದೂರ ಮಾಡಲು ಸಾಧ್ಯವಿಲ್ಲ. ಪೋರ್ನ್ ಎಡಿಕ್ಷನ್ ಮೆದುಳಿನ ಮೇಲೆ ಕೂಡ ಅತ್ಯಧಿಕ ದುಷ್ಪರಿಣಾಮವನ್ನ ಬೀರುತ್ತದೆ. ಒಂದು ಬಾರಿ ಪೋರ್ನ್ ಎಡಿಕ್ಷನ್ ಅಂಟಿಕೊಂಡರೆ ಯುವಕರು ಜನರೊಂದಿಗೆ ಬೆರೆಯುವುದನ್ನೇ ಮರೆತು ಬಿಡುತ್ತಾರೆ. ಯುವಕರು ದಿನವಿಡೀ ಮೊಬೈಲ್ನಲ್ಲಿ ಆಕ್ಟಿವ್ ಆಗಿರುತ್ತಾರೆ. ಅತ್ಯಧಿಕ ಸಮಯ ಮೊಬೈಲ್ನಲ್ಲಿ ಕಳೆಯುವುದರಿಂದ ಮತ್ತು ಸಾಮಾಜಿಕವಾಗಿ ಜನರಿಂದ ದೂರವಿರುವುದರಿಂದ ಅವರು ಡಿಪ್ರೆಷನ್ಗೆ ತುತ್ತಾಗುತ್ತಾರೆ. ಈ ನಕಾರಾತ್ಮಕ ಪ್ರಭಾವ ಕೇವಲ ಪೋರ್ನ್ ಎಡಿಕ್ಟೆಡ್ ಯುವಕನಿಗೆ ಮಾತ್ರವಲ್ಲ, ಅವರ ಅಕ್ಕಪಕ್ಕದಲ್ಲಿರುವ ಜನರಿಗೂ ಕೂಡ ದುಷ್ಪ್ರಭಾವವನ್ನು ಬೀರುತ್ತದೆ. ಎಷ್ಟು ಸಮಯ ನೀವು ಒಬ್ಬರೇ ಇರಲು ಬಯಸುತ್ತೀರಿ ಅಷ್ಟೇ ನಿಮಗೆ ಮತ್ತೆ ಪೋರ್ನ್ ನೋಡುವ ಮನಸ್ಸಾಗುತ್ತದೆ. ಆದ್ದರಿಂದ ಒಬ್ಬರೇ ಎಂದಿಗೂ ಇರಬೇಡಿ. ನಿಮ್ಮನ್ನ ನೀವು ಎಷ್ಟು ಸಾಧ್ಯವೋ ಅಷ್ಟು ಒಳ್ಳೆಯ ಕೆಲಸಗಳಲ್ಲಿ ಬ್ಯುಸಿಯಾಗಿ ಇಟ್ಟುಕೊಳ್ಳಿ. ನಿಮ್ಮ ಕುಟುಂಬದವರೊಂದಿಗೆ ಸಮಯವನ್ನ ಕಳೆಯಿರಿ. ಒಳ್ಳೆಯ ಗೆಳೆಯರೊಂದಿಗೆ ಮಾತನಾಡಿ. ಜಗತ್ತಿನಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ನಿಮ್ಮ ಹೆಲ್ತ್ ಆಗಿದೆ. ಅದರ ಬಗ್ಗೆ ಗಮನ ಕೊಡಿ. ನಿಮ್ಮನ್ನ ನೀವು ಕನ್ನಡಿಯಲ್ಲಿ ನೋಡಿಕೊಳ್ಳಿ. ಪೋರ್ನ್ ನೋಡುವುದರಿಂದ ನಿಮ್ಮ ಮುಖ ನಿಸ್ತೇಜವಾಗಿರಬಹುದು. ಇಂದಿನಿಂದಲೇ, ಈ ಕ್ಷಣದಿಂದಲೇ ನಿಮ್ಮ ಸಂಪೂರ್ಣ ಅಸ್ತಿತ್ವವನ್ನ ಬದಲಾಯಿಸಿಕೊಳ್ಳಲು ಅತ್ಯಂತ ಕಠೋರ ಪರಿಶ್ರಮವನ್ನ ಮಾಡಿ. ನಿಮ್ಮ ಶರೀರವನ್ನ ಮೊದಲಿನಂತೆ ಹೆಲ್ದಿ ಮಾಡಿಕೊಳ್ಳಿ. ಕೇವಲ ಹೊರಗಿನಿಂದ ಮಾತ್ರವಲ್ಲ, ಆಂತರಿಕವಾಗಿಯೂ ನಿಮ್ಮ ಮನಸ್ಸು ಮತ್ತು ಶರೀರವನ್ನ ಶಕ್ತಿಶಾಲಿ ಮಾಡಿಕೊಳ್ಳಿ. ಪ್ರತಿದಿನ 40 ಮಿಲಿಯನ್ ಜನರು ಪೋರ್ನ್ ನೋಡುತ್ತಾರೆ. ಇದರಲ್ಲಿ 50% ಜನರು ಪೋರ್ನ್ಗೆ ಎಡಿಕ್ಟ್ ಆಗುತ್ತಾರೆ. 17% ಮಹಿಳೆಯರು ಕೂಡ ಪೋರ್ನ್ ವಿಡಿಯೋ ನೋಡುತ್ತಾರೆ. ಸ್ನೇಹಿತರೆ, ನೀವು ಇದರಿಂದ ಮುಕ್ತಿಯನ್ನ ಪಡೆದುಕೊಳ್ಳಲು ಬಯಸುತ್ತಿದ್ದರೆ ಪೋರ್ನ್ ನೋಡುವುದರಿಂದ ನಿಮ್ಮ ಜೀವನದಲ್ಲಿ ಆಗುತ್ತಿರುವ ಹಾನಿಯನ್ನ ಡೈರಿಯಲ್ಲಿ ನೋಟ್ ಮಾಡಿಕೊಳ್ಳಿ ಮತ್ತು ಪೋರ್ನ್ ನೋಡದೇ ಇರುವುದರಿಂದ ನೀವು ಜೀವನದಲ್ಲಿ ಯಾವ ಒಳ್ಳೆಯ ಕೆಲಸಗಳನ್ನ ಮಾಡಲು ಸಾಧ್ಯ ಅವುಗಳನ್ನು ಕೂಡ ನೋಟ್ ಮಾಡಿಕೊಳ್ಳಿ. ಕೊನೆಯದಾಗಿ ಒಂದು ಒಳ್ಳೆಯ ನಿರ್ಧಾರವನ್ನ ತೆಗೆದುಕೊಂಡು ದೃಢ ಸಂಕಲ್ಪ ಮಾಡಿ ರಚನಾತ್ಮಕ ಕೆಲಸಗಳಲ್ಲಿ ನೀವು ನಿಮ್ಮನ್ನ ಯಾವ ರೀತಿ ತೊಡಗಿಸಿಕೊಳ್ಳಿ ಎಂದರೆ ಪೋರ್ನ್ ಬಗ್ಗೆ ವಿಚಾರ ಮಾಡಲು ಕೂಡ ನಿಮ್ಮ ಹತ್ತಿರ ಸಮಯ ಉಳಿಯಬಾರದು. ಪ್ರತಿದಿನ 5ರಿಂದ 10 ನಿಮಿಷ ಧ್ಯಾನ ಮಾಡುವ ಅಭ್ಯಾಸವನ್ನ ರೂಢಿಸಿಕೊಳ್ಳಿ. ಇದರಿಂದ ನಿಮ್ಮ ಜೀವನದ ಗುರಿಯ ಬಗ್ಗೆ ನಿಮಗೆ ಇನ್ನಷ್ಟು ಸ್ಪಷ್ಟತೆ, ಕ್ಲಾರಿಟಿ ಬರುತ್ತದೆ.
ಸ್ನೇಹಿತರೆ, ಇನ್ನೊಂದು ಇಂಪಾರ್ಟೆಂಟ್ ಅನುಭವದ ಮಾತು, ಪ್ರತಿದಿನ 30 ನಿಮಿಷ ಕಠೋರ ವ್ಯಾಯಾಮವನ್ನ ಬೆವರು ಬರುವಂತೆ ಮಾಡಿದರೆ ನಿಮ್ಮ ಮನಸ್ಸಿನಲ್ಲಿ ಕೆಟ್ಟ ವಿಚಾರಗಳು ಅತಿ ಕಡಿಮೆ ಪ್ರಮಾಣದಲ್ಲಿ ಬರುತ್ತವೆ ಮತ್ತು ಆ ವಿಚಾರಗಳನ್ನು ನೀವು ಆರಾಮಾಗಿ ನಿಯಂತ್ರಿಸಿಕೊಳ್ಳಬಹುದು. ಸ್ನೇಹಿತರೆ, ಇಂದಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಖಂಡಿತವಾಗಿ ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದ್ದರೆ ಖಂಡಿತವಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ಜೈ ಹಿಂದ್, ಜೈ ಭಾರತ್.